ಅಮ್ಮ, ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ. ಐಕ್ಳು ಹುಷಾರು.
ಓಹ್, ಆಯ್ತು ಕಣವ್ವ. ಒಂಚೂರು ಹಿಟ್ಟು ಉಣ್ಕ ಹೊಂಟೋಗು ಮಗ್ನೆ. ರಾತ್ರಿ ಉಪ್ಪೆಸ್ರಿತ್ತಲ್ಲ, ಒಂದು ಮುದ್ದೆ ಇಟ್ಟು ದೇವ್ನಿ ಅಪ್ಪ. ಊಟ ಮಾಡ್ಬಾ ಬಾ, ಊಟ ಮಾಡ್ಕೊ ಹೋಗು, ಹಂಗೆ ಹೋಗ್ಬೇಡ. ಅವ್ರು ಏಟೋತಾರ ಕೆಲ್ಸದವ್ರು ಊಟ ಕೊಡೋಕೆ. ಬವ್ವ ಬಾ.
ಇಲ್ಲಕ್ಕ ಸುಮ್ಕಿರು, ಅವರು ನಾಷ್ಟನ ಅಲ್ಲೇ ಕೊಡ್ತೀವಿ ಅಂತ ಅಂದವ್ರೆ, ಒತ್ತಂತೆ ಬಂದ್ಬಿಡಿ ಅಂತ. ಬರ್ತೀನಿ ಸುಮ್ಕಿರು.
ಅಯ್ಯೋ, ಒಂದಿಸ್ಲು ಮನೆ ತ ಉಳ್ಕೊಳಕ್ಕಿಲ್ವಲ್ಲ ಮಗ ನೀನು. ಏನು ಕೆಲಸ ಮಾಡ್ತೀವಿ ಅನ್ಕೊಂಡ್ವ, ಹಿಂಗೆ ಕೆಲಸ ಮಾಡಿದ್ರೆ ಆರೋಗ್ಯದ ಗತಿ ಏನು? ಸಿಕ್ಕಿಲ್ಲಪ್ಪ. ಹೊತ್ತೊತ್ತು ಊಟ ಮಾಡ್ಲ ಮಗ, ಸರಿಯಾಗಿ ಊಟನೇ ಮಾಡಕ್ಕಿಲ್ವಲ್ಲ ನೀನು.
ಇಲ್ಲಕ್ಕ ಸುಮ್ಕಿರಮ್ಮ, ಕೊಡ್ತಾರ ಕತೆ. ಅಮ್ಮ, ಅಲ್ಲಿ ಕೊಡ್ತಾರಕ್ಕ ಸುಮ್ಕಿರು. ನಾಷ್ಟ ಊಟನೂ ಏನಿಲ್ಲ ಕತೆ. ನೀನು ಅಚ್ಚುಕಟ್ಟಾಗಿ ಊಟ ಮಾಡು, ಐಕ್ಳಿಗೆ ಕೊಡು ಊಟವ. ಐಕ್ಳು ಉಪೇಸ್ ಉಣ್ಣಕ್ಕಿಲ್ಲ, ಏನಾರು ಮಾಡ್ಕೊಡುವೆ.
ಅಯ್ಯೋ ಮಗನೇ, ಆ ಉಣ್ಣಕ್ಕಿಲ್ಲ ಅಂತ ನನಗೆ ಗೊತ್ತಿಲ್ವಾ? ಉಪ್ಪೆಸ್ರನ್ನೇ ಉಣ್ಣೋಲಕ್ಕನೋ ರಾತ್ರಿ. ಉಪ್ಪೆಸ್ರ ಅಚ್ಚುಕಟ್ಟಾಗಿ ಹೊಲ್ತಕ್ಕೆ ಹೋಗಿದ್ನ. ಮುಳುಗೆರೆ ಸೊಪ್ಪು, ಕನ್ನೆ ಸೊಪ್ಪು ಎಲ್ಲ ಚಂದಗನಾಗಿ, ಬೇಳೆಕಾಳು ಸೊಪ್ಪು ಎಲ್ಲ ಇತ್ತು ಕಣಪ್ಪ. ಎಲ್ಲನೂ ಕುಯ್ಕ ಬಂದು ಸೋಸಿ ಅಚ್ಚುಕಟ್ಟಾಗಿ ಸಾರ ಚೆನ್ನಾಗಿ ಮಾಡಿವ್ನಿ. ಉಪ್ಪೆಸ್ರು ಮಾಡಿದೆಯಲ್ಲ, ನಾನು ಉಣ್ಣಕ್ಕೆಲ್ಲ ಅನ್ಕೊಂಡು ನಿನ್ನ ಮಗ ಆಟ ಮಾಡ್ಕೊಂಡು ಕುಂತ್ಕೊತದಲ್ಲವ್ವ. ಏನು ಮಾಡಿ ಹೇಳು? ಆಗ ಆಟೋತ್ನಲೆಯ ಗೌರಕ್ಕನ ಮನೆಗೆ ಹೋಗಿ ಒಂದು ಇಟ್ಟು ಇಸ್ಕ ಬಂದು ಹೆಸ್ರ ಇಕ್ತೆ. ಅದಕ್ಕೆ ಈಗ ಅನ್ನ ಅದೇ ತಂಗ್ಳನ ಅದನ್ನೇ ಒಂಚೂರು ಚಿತ್ರಾನ್ನದಂಗೆ ಕೆದಿ ಕೊಡ್ತೀನಿ ಕಲ ಮಗ. ಬರ್ಲಿ, ಆಡಕ್ಕೆ ಹೋಗವೆ, ಆಟ ಆಡಕ್ಕೆ ಹೋಗವಲ್ಲ, ಒಬ್ಬರ್ಲಿ ಅಂದ್ಬಿಟ್ಟು ಕಣ್ ಮಗನೆ. ಬಂದ್ಮೇಲೆ ನಾನು ಮಾಡ್ಕೊಡ್ತೀನಿ, ನೀನೇನು ಯತ್ನೆ ಮಾಡಬೇಡಪ್ಪ. ಐಕ್ಳು ಉಂಡಿದವೋ ತಿಂದಿದ್ದವೋ ಇಲ್ವೋ ಅಂತ. ಅಯ್ಯೋ ಆಗಲಿ ಬಿಡ್ಲಿ, ನಾನು ಮಾಡ್ಕೊಡ್ತೀನಿ. ನನ್ನ ಮಕ್ಕಳನ್ನ ನಾನು ಹೊಸ್ಕೊಂಡಿರ್ಸಾನಪ್ಪ.
ಏ, ಮಾಡಕ್ಕಿಲ್ಲ ಅನ್ನ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ವಾ? ಮಾಡಕ್ಕಿಲ್ಲ ಅನ್ನ ಹೇಳು. ಮಾಡ್ತೀನಿ ಅಂತ ಗೊತ್ತುಕತೆ, ಸುಮ್ಮನಿರು. ಸರಿ ಸರಿ, ನಾನು ಹೋಯ್ತೀನಿ, ಹುಷಾರು ಮನೆ ಕಡೆಗೆ ಐಕ್ಳು ಮಕ್ಕಳು.
ಆಯಿತು ಹೋಗವ, ಆಯಿತು ಹೋಗು.
ಅಕ್ಕ.
ಓ, ಹೇಳಪ್ಪ ನಿಮ್ಮ ಅಜ್ಜಿ.
ಒಳಗಡೆ ತಡಿಯಕ್ಕ, ನಡಿಗೋರಕ್ಕ.
ಕೆಲ್ಸಕ್ಕೆ ಹೊಂಟಿದ್ಯಪ್ಪ?
ಹ್ಞೂ, ಕೆಲ್ಸಕ್ಕೆ ಹೋಯ್ತಾನೆ ನಡೀರಿ.
ಓಟ್ ಪಾಪ, ಓಟ್ ಬರವು. ಓ, ಏನು ಮಾಡ್ತಾ ಕರ್ಗಮ್ಮ? ಬವ್ವ ಬಾ, ಕುಂತೀನಿ ಕಣ. ಇನ್ನೇನಮ್ಮ, ಆಯ್ತಾ ಊಟ ನಾಷ್ಟ? ಅವ್ವ, ರಾತ್ರಿ ನೆನೆ ದಿವಸ ಸೊಪ್ಪು ಕುಯ್ಕ ಬಂದಿದ್ನಲ್ಲ ಹೊಲ್ತಾವು, ಸಾರು ಮಾಡಿದೆ ಉಪ್ಸಾರ, ಉಣ್ಣೆ ಒಲ್ಲೋ ಕಣವ. ಆಟೋತ್ತಾರೆ ಅದಕ್ಕೆ ನಿನ್ನ ಮನೆಗೆ ಬಂದಿದ್ದು ಹೆಸ್ರಿಗೆ ಅನ್ಬಿಟ್ಟು. ಅಯ್ಯೋ, ಅವ್ರು ಏನು ಕೇಳ್ತಾರೆ ಮಾಡ್ಕೊಡಮ್ಮ, ಉಣ್ಣದ್ನೇ ಮಾಡ್ಕೊಡು. ಅಯ್ಯೋ, ಉಪ್ಪೆಸ್ರು ಗಿಪ್ಪೆಸ್ರು ಉಣ್ಣಕ್ಕಿಲ್ಲ ಕತ್ತ ಐಕ್ಳು ಈಗ್ಲವು. ನನಗೂ ಅವ್ವ ಅವತ್ತಿಂದನು ಒಂದೇ ಉಂಡಿ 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 ಬಾಯೆಲ್ಲ ಜಾರ ಬಿದ್ದೋದಂಗಾಗಿತ್ತು. ಉಪ್ಪೆಸ್ರು ಉಣ್ಬೇಕು ಅನ್ಸ್ತಾ ಅದಕ್ಕೆ ಮಾಡಿದೆ. ಯಾಕೋ ಸರಿಯಾಗ ಉಣ್ಣೆ ಇಲ್ಲ ಬೇಕ್ಳು, ರಾತ್ರಿ ಉಣ್ಣೆ ಇಲ್ಲ. ಆಮೇಲೆ ನಿಮ್ಮ ಮನೆ ಸಾರು ಬಿಡ್ಸ್ಕೊ ಬಂದ್ಮೇಲೆ ಒಂದು ಇಟ್ಟಿಟ್ಟು ಉಂಡ್ಬಿಟ್ಟು ಮನೆ ಕಂಡ್ವಾ. ಈಗೆಲ್ಲ ಆಡಕ್ಕೆ ಹೋಗವೆ. ಬಂದ್ಮೇಲೆ ರಾತ್ರಿ ತಂಗ್ಲನ ಅದೇವ ಅನ್ನ ಮಾಡಿದ್ನಲ್ಲ, ಅದು ಹಂಗೆ ಒಂದಿಟ್ಟು ಅದೇ ಅದನ್ನೇ ಒಂದು ಈರುಳ್ಳಿ ಮೆಣಸಿನ್ಕಾಯಿ ಕೂದಾಕ್ಬಿಟ್ಟು ಒಂದಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಕಲ್ಸಿ ಚಿತ್ರಾನ್ನ ಕಲ್ಸ್ಕೊಡ್ತೀನಿ, ಊಟ ಮಾಡಲಿ. ಸುಮ್ಕಿರು, ಹಂಗೆ ಮಾಡಿವಂತೆ. ನಾನುವೇ ಉಪ್ಪೆಸ್ರನ್ನೇ ಮಾಡ್ದೆ ಕಣಮ್ಮ ಒತ್ತಾರೆ ಎದ್ದಿ, ಇಲ್ಲಾಂದ್ರೆ ಕೊಡೋಣ ಸಾರ. ಅಯ್ಯೋ ಬೇಡ ಕಣವ, ಬೈತಾನೆ ನಮ್ಮ ಮೈದ ಪಾಪ. ಅವ್ರಿಗೆ ಅಂತ ಮಾಡ್ಕೊಂತಿರೋ ಅಡುಗೆ ನೀನು ಹೋಗಿ ಹೋಗಿ ಸಾರು ಸಾರು ಅನ್ಕೊಂಡು ನಿಂತ್ಕೋಬೇಡ ನೀನು, ಮಾಡ್ಕೊಡು, ಮನೆಯಲ್ಲಿ ಸಾಮಾನಿಲ್ವಾ ಅನ್ಕೊಂಡ್ ಬೈತಾನೆ ಕಣವ ನಮ್ಮ ಮೈದ. ಅಯ್ಯೋ, ಏನು ಬೇರೆ ಮನೆಗೆ ಹೋಯ್ತಿದ್ದ? ಅಲ್ಲ ಕಣಮ್ಮ, ಏನು ಬೇರೆ ಮನೆಗೆ ಹೋಯ್ತಿದ್ದ? ಅದೇ ಕಂಗಂತಿದ್ದ ನಿನ್ನ ಮಗ. ಅಯ್ಯೋ, ಅವನು ಹಂಗೆ ಯಾಕನವ, ಬೇಕಾದ್ರೆ ಅವನ ಕೈಲಿ ಇರೋದ ಕೊಟ್ಬಿಡ್ತಾನೆ ತಾಯಮ್ಮ. ಅವನು 1 ರೂಪಾಯಿ ಕೊಡು ಅಂತ ಇನ್ನೊಬ್ರು ಮುಂದ್ಗಡೆ ಕೈ ಚಾಚೋ ಮಗ ಅಲ್ಲವ್ವ. ಏನು ಮಾಡಿ ಇಂಥ ಆಟಗಾರ ನೆಡ್ತಿಯಾಗಿರಕ್ಕೆ ಆಗ್ದಾನೆ, ಯೋಗ್ಯತೆ ಇಲ್ದಾನೆಯ ಗುರ್ಸಟ್ಟಿ ಹೊರ್ಟೋದ್ಲು. ಏನು ಮಾಡಿ ಅವ್ವ? ಅಯ್ಯೋ, ಓದೋಳು ಓದ್ಲು, ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ ಕೂತ್ಕೋ. ಹೋದ್ರು ಓಲಂತೆ. ಎಲ್ಲಿಗೆ ಹೋಗಿದ್ರಪ್ಪ? ಅಜ್ಜಿ, ಅಜ್ಜಿ, ಅಪ್ಪ ಎಲ್ಲ? ಅಪ್ಪ ಅದೆಲ್ಲವೂ ಕೆಲ್ಸಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹೋದಕ್ಕನ್ ಮಗ್ನೆ. ಅಯ್ಯೋ, ನಾವು ಕಾಸು ಇಸ್ಕೋಬೇಕಾಗಿತ್ತು ತಿಂಡಿಗೆ. ಮಡ್ಗಿರ್ತಾನೆ ಹೋಗಪ್ಪ, ಗೊತ್ತಲ್ಲ ಅವನಿಗೆ. ನೋಡು, ದಿಮ್ನಡಿ ಮಡ್ಗಿರ್ತಾನೆ ಕಣ. ತಿಂಡಿ ಕಾಸು ಮಡಗ್ತಾನೆ, ಹೋಗಿಲ್ಲ ಅವನು ಕಣ. ನೋಡೋಗ್ ಮಗ್ನೆ, ಎಲ್ಗೋಗಿದ್ರಲ್ಲ ನೀವು? ಎಲ್ಗೋಗಿದ್ರಿ ನೀವು? ಅಲ್ಲ, ಆಟ ಆಡ್ತಿದ್ದ ಕಣಜ್ಜಿ. ಅಪ್ಪ, ಅವ್ವ, ಅಯ್ಯೋ, ಮಕ ತೊಳೆಯಾಗಿ, ಕೈ ಕಾಲು ಮಕ ತೊಳ್ಕೋಗಿ ಒಂಚೂರು ಚಿತ್ರಾನ್ನದಂಗೆ ಕೆದಿ ಕೊಟ್ಟನು ಉಣ್ಕೊಳ್ಳಿವ್ರಿ. ಹ್ಞೂ, ಸರಿ ಆಯ್ತು ಅಜ್ಜಿ. ಅಯ್ಯೋ ಅವ್ವ, ನೋಡು, ಇಂಥ ಚಂದುಳ್ಳಿ ಮಕ್ಳ ಬಿಟ್ಬಿಟ್ಟು ಹೋಗಕ್ಕೆ ಹೆಂಗ್ ತಾಯಮ್ಮ ಮುನ್ಸ್ಬತ್ತು? ಅವಳು ಕಳ್ಸೂಡ, ಅವ್ಳು ಕಳ್ಸೂಡ ಹೆಂಗಾರೆ ಮುನ್ಸ್ಬತ್ತು? ನೋಡಿದ್ರೆ ಒಟ್ಟುರಿತದೆ ಕಣ್ ತಾಯಮ್ಮ ಮಕ್ಕಳನ್ನ. ಅಯ್ಯೋ, ತೊಡಗಾಲ್ ಮುಂಡೆ. ಅಯ್ಯೋ, ಹೋದ್ರೋಯ್ತಾ ಸುಮ್ ಕೂತ್ಕಮ್ಮ. ಅವಳ ಸುದ್ದಿ ಬೇರೆ ಮಾತಾಡಿವೆ ನೀನು. ಏನೋ ಅಂತಿದ್ರಂತೆ, ಅವಳ ಸುದ್ದಿ ಬೇರೆ ಮಾತಾಡು. ಏನು ದೊಡ್ಡ ಬಾರ್ಕಿ ಅವಳು, ಒಳ್ಳೆ ಒಳ್ಳೆ ಇವಳು ಅಂತ. ಸುಮ್ಮನಿರಮ್ಮ, ಅವಳ ಸುದ್ದಿ ಯಾಕೆ ಸುಮ್ಮನೆ? ಅಯ್ಯೋ ಬುಡವ, ಅವಳ ಸುದ್ದಿ ಮಾತಾಡಿ ಗೊತ್ತಿತ್ತು ಅಂತಾನೆ. ಅವ್ವ, ಅಂತಾನೆ ಕೆಲ್ಸಕ್ಕೆ ಹೋಯ್ತೀನಿ ಅಂತಲ್ಲ, ಹೋಗ್ನಿಲ್ವಾ? ಇಲ್ಲ ಇಲ್ಲ, ನಮ್ಮ ಅಕ್ಕ ಬರ್ತೀನಿ ಅಂತ ಕಣಮ್ಮ. ನಮ್ಮ ಅಕ್ಕ ಬರ್ತೀನಿ ಅಂತ ಅಂದ್ಲ, ಹೇಳ್ ಕಳ್ಸಿದ್ಲು ಯಾರ ಕೈಲೋ, ಬತ್ತಿ ಇವತ್ತು ಬರ್ತೀನಿ ಅನ್ಕೊಂಡು. ಅದಕ್ಕೆ ನೋಡು, ಇನ್ನಂಗಂದ್ರು ಹೋಗಳಲ್ಲ ಅನ್ಕೊಳಕಿಲ್ವಾ? ಅದಕ್ಕೆ ಹೋಗ್ನಿಲ್ಲ ಕಣಮ್ಮ. ಹಂಗಾರೆ ಏನಾರು ಹೆಚ್ಚುಕಟ್ಲೆ ಮಾಡಬೇಕು ಅವ್ವ. ಅಯ್ಯೋ, ಏನು ಮಾಡಿ ಅಮ್ಮ? ಏನು ಕೈಲಿ ಮೂರು ಕಾಸಿಲ್ಲ, ಏನು ಮಾಡಿ ಹೇಳು ಮತ್ತೆ? ಏನಾರು ಮಾಡ್ದವ್ರು ತಾನೇ ಹೆಂಗೆ ಕಳ್ಸಕ್ಕದು? ಅದಕ್ಕೆ ಮನೇಲಿ ಒಂದು ಯಾಟೆ ಅದೇ ಅಮ್ಮ, ಕರಿ ಕೋಳಿ, ಮೊಟ್ಟೆ ಕೋಳಿ, ಮೊನ್ನೆ ದಿವಸದ ಮೊಟ್ಟೆ ಇಕ್ತದೆ. ಅದನ್ನೇ ತೆಗೆ ಕೂದಾಕದ ಅಂದ್ಬಿಟ್ಟು ಕೂದಾಕ್ತೀನಿ. ಬಂದರೆ ಉಳ್ಕೊಂಡ್ರೆ ಅದುವೇ, ಉಳ್ಕೊಳ್ಳಿಲ್ಲ ಅಂದರೆ ಬೇಡ. ಉಳ್ಗಿಳ್ಕೊಂಡ್ರೆ ಕೂದ್ಬಿಟ್ಟು ಹೆಸ್ರು ಮಾಡಿಬಿಟ್ಟು ಇತ್ತೀನಿ ತೆಗೆ. ಇನ್ನೇನು ಮಾಡಿಯೇ? ಅಯ್ಯೋ, ಉಳ್ಕಲ್ದಾನೆ ಹೋದಾಳ ನಿಮ್ಮ ಅಕ್ಕ. ಪರ ದಿವಸ ಆಗದೆ ಬಂದು ಉಳ್ಕತ್ತಾಳೆ ಕಣ್, ಸುಮ್ಕಿರವ. ಉಳ್ಕಲ್ದಾನೆ ಎಲ್ಗೋದಳು ಪಾಪ. ಅದೇ ಇದ್ದಳ ಹೋದಳಮ್ಮ. ಮಗನ ಮದ್ವೆ ಅಲ್ವಮ್ಮ? ಓ, ಮಗನ ಮದ್ವು ಅವ್ವ. ಓ ಸರಿ, ಯಾವ ಊರ್ದು? ಶ್ರೀರಂಗಪಟ್ಟಣ ಅದು ಯಾವ್ದೋ ಊರಂತೆ, ಯಾವ್ದೋ ಊರೋ ಗೊತ್ತಿಲ್ಲ. ಹಂಗೂ ಹೆಣ್ಣು ನೋಡಕ್ಕೆ ಅಂತ ಕರೆದ್ಲು ಅಮ್ಮ. ಹೋಗ್ಲಿಲ್ಲ ನಾನು. ಹೋಗಿ ಮದುವೆಗೆ ಹೋದ್ರೆ ಆಯ್ತದೆ ಅಂದ್ಬಿಟ್ಟು ಹೋಗ್ನಿಲ್ಲ. ಯಾಕೆ ಹೋಗ್ನಿಲ್ಲ ನೀನು? ಹೋಗಿ ಹೋವ. ಅಯ್ಯೋ, ಏನು ಓದಿಯಮ್ಮ, ಏನು ಓದಿಯೇ? ನಮ್ಮ ಭಾವ ಸರಿಯಾಗಿ ಮಾತಾಡಕ್ಕಿಲ್ವಾ? ಅವ್ನು ಮಾತಾಡ್ದಂತಕ್ಕೆ ಏನು ಓದಿಯೇ? ನಮ್ಮ ಅಕ್ಕ ಪಾಪ ಆಸೆ ಮಾಡ್ತಾಳೆ ತಂಗಿ ಅಂದ್ಬಿಟ್ಟು. ಅವನು ತೊಡಗಲ್ಲ ನನ್ನ ಮಗ, ಯಾವತ್ತೂ ಆಸೆ ಮಾಡ್ದವನೇ ಇಲ್ಲ.
ತಮ್ಮನ ಮದುವೆ ಮಾಡ್ಕೊಳ್ಳಕ್ಕೆ ಅಂತ ನಾನು ಕೇಳ್ದೆ. ಅದಕ್ಕೆ ಆ ತಾವಿಂದನೂ ನಮ್ಮ ಅವ್ವ ಮಾಡಕ್ಕಿಲ್ಲ ಅಂತ, ಒಂದು ಮನೆಗೆ ಎರಡು ಮಾಡಕ್ಕಿಲ್ಲ ನಾನು ಅಂತಲ್ಲ. ಆಗ್ಲಿಂದ ನಾನು ಕೊಟ್ಟು ಸರಿಯಾಗಿ ಮಾತಾಡಕ್ಕಿಲ್ಲ ಅವ್ನು. ನಮ್ಮ ಅವ್ವ ನಮ್ಮ ಅಪ್ಪನ ಕೊಟ್ಟರೆ ಸಾಯಗಂತಾನೆ ಮಾತಾಡಿದ್ ನಾನು. ನಮ್ಮ ಬಾವ ಮಾಡ್ಕೊಡ್ನಿ ನನ್ನ ತಮ್ಮನಿಗೆ ಅಂದ್ಬಿಟ್ಟು, ಏ ತಮ್ಮನೇ ಯಾವ ಬುದ್ಧಿ ಕಲ್ತಿರ್ ಮಾಡ್ಕೊಡೋರು, ಕುಡ್ಕೊಂಡು ಇಸ್ಬಿಟ್ಟಾಡ್ಕೊಂತ ಇರ್ತಿದ್ದ, ಅವ್ನಿಗೆ ಮಾಡಾರ ಮಾಡಿವಲ್ಲ ಅಂದ್ಬಿಟ್ಟು ನಾನು ಕಂಡ್ರೆ ಹಾಕಿಲ್ಲ. ಇನ್ನು ನಮ್ಮ ಅಕ್ಕ ಬಿಟ್ಟಾಳ. ಅದಕ್ಕೆ ನಮ್ಮ ಅಕ್ಕ ಆರ್ಕೆ ಮೂರ್ಕೆ ಬಂದು ನೋಡ್ಕೊ ಹೋಯ್ತಾಳೆ. ಅಲ್ಲ ಕಂತಾಯಮ್ಮ, ನೀನು ಮದುವಾಗಿ ನಿನಗೆ ವಯಸ್ಸಾಗಿ ಇಟ್ಟು ವಯಸ್ಸಾಗದೆ ಈಗಲೂ ಅದನ್ನೇ ಕಟ್ಕೊಂಡು ಕೂತಿದ್ದಾನ ನಿಮ್ಮ ಬಾವ. ಅವನು ಒಳ್ಳೆ ಸರಿ ಅದು ಮುನ್ಸಕ ಅನ್ಬಿಡ್ ಮಗ. ಹಂಗೆ ಅವನು ಕೂತರ್ಕ ನನ್ನ ಮಗ ಕರ್ಬ್ಲ ಉಟ್ ಕರ್ಬ್ಲ ನನ್ನ ಮಗ ಕಣಮ್ಮ. ಅಯ್ಯೋ, ಇರ್ತಾರೆ ಕಣ್ ಸುಮ್ಮನಿರ, ಒಬ್ಬೊಬ್ರು ಇರ್ತಾರೆ ಕಣ್ ಸುಮ್ಮನಿರು. ಸರಿ ಕಣಮ್ಮ, ನೋಡ್ತೀನಿ. ನಮ್ಮ ಅಕ್ಕ ಬಂದಾಳ, ಹೋಯ್ತೀನಿ. ಹೋಗವ್ವ. ನಾನು ಐಕ್ಳಿಗೆ ಒಂದಿಷ್ಟು ಚಿತ್ರಾನ್ನ ಕೆದಿ ಕೊಡ್ತೀನಿ, ಮಕ್ಕ ಗೀಕ ತೊಳ್ಕೊಳ್ಳಿ, ಬಿಸಿದು ಮಾಡ್ಕೊಡೋದ ಅಂದ್ಬಿಟ್ಟು. ಏನು ಮಾಡಿ ಅವ್ವ, ಸಾಯ ಗಂಟ್ಲುವೆ ನಾನೇ ಮಾಡಿ ಮಾಡಿ ಸಾಯ್ಬೇಕು. ಏನು ಮಾಡಿಯೇ? ಏನು ಮಾಡಿದ್ರು ಒಪ್ಪೋಲ್ನಲ್ಲ ತೊಡಗಲ್ಲ. ಅಯ್ಯೋ ಬೇಡ ಅಂತ ನೀನೇನು ಮಾಡಿಯೇ? ಸುಮ್ಮನಿರಮ್ಮ ನೀನು, ಇನ್ನೇನು ಮಾಡಿಯೇ? ಅಮ್ಮ, ಅಮ್ಮ, ಯಾರು? ಯಾರವ್ವ? ಯಾರು? ಬನ್ನಿ ಒಳಿಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.